ನಮಸ್ಕಾರ ರೈತ ಬಾಂಧವರೇ, Karnataka Raita ಚಾನಲ್ಗೆ ಸ್ವಾಗತ. ನಮ್ಮ ಚಾನಲಲ್ಲಿ ಎಲ್ಲ ಬೆಳೆಗಳ ಮಾರುಕಟ್ಟೆ ಬೆಲೆಯ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
ವಿಡಿಯೋ ಶುರು ಮಾಡೋಣ ಬನ್ನಿ. ನಾವು ಇವತ್ತು ದಿನಾಂಕ 20-4-2025. ಇಂದು ನಾವು ಅಡಿಕೆ ಬಗ್ಗೆ ಬೆಲೆ ಬಗ್ಗೆ APMC, ಯಾವ APMCಯಲ್ಲಿ ಏನು ರೇಟ್ ಇದೆ ಅನ್ನೋದು ತಿಳ್ಕೊಂಡು ಬರೋಣ ಬರ್ರಿ. ಈಗ ಸಿದ್ದಾಪುರದಲ್ಲಿ ಬಂದುಬಿಟ್ಟು ಅಡಿಕೆ, ಚಾಲಿ ಅಡಿಕೆ ಏನದ 37,000 ರೂಪಾಯಿ ಕ್ವಿಂಟಲ್ ಇದೆ. ಮತ್ತು ಯಲ್ಲಾಪುರದಲ್ಲಿ ರಾಶಿ ಅಡಿಕೆ 48,999 ಇದೆ. ಮತ್ತೇನಿದೆ, ಯಲ್ಲಾಪುರದಲ್ಲಿ ಕೆಂಪು ಕೋಟು ಅಡಿಕೆ 23,016 ರೂಪಾಯಿ ಇದೆ. ಯಲ್ಲಾಪುರದಲ್ಲಿ ಕೋಕ್ ಅಡಿಕೆ ಏನದ 13,612 ಇದೆ. ಮತ್ತೇನಪ್ಪ ಅಂತಂದ್ರೆ ಶಿರ್ಸಿಯಲ್ಲಿ ಬಿಳಿ ಗೋಟು ಅಡಿಕೆ 29,081 ಇದೆ ಒಂದು ಕ್ವಿಂಟಲ್ಗೆ. ಇದು ನಾವು ಹೇಳ್ತಾ ಇರೋದು ಗರಿಷ್ಠ ಬೆಲೆ, ಕನಿಷ್ಠ ಏನದ ಇಲ್ಲ. ಇದು ಗರಿಷ್ಠ ಬೆಲೆ ತಿಳಿಸ್ತಾ ಇದ್ದೀನಿ. ಇದು ಮತ್ತೆ ಬಂದುಬಿಟ್ಟು ಮತ್ತೆ ಯಾವಪ್ಪ, ಚಿತ್ರದುರ್ಗದಲ್ಲಿ ಬೆಟ್ಟೆ ಅಡಿಕೆ ಏನದ 26,879 ಇದೆ ಕ್ವಿಂಟಲ್ಗೆ. ಮತ್ತು ಚಿತ್ರದುರ್ಗದಲ್ಲಿ ರಾಶಿ ಅಡಿಕೆ 56,669 ಇದೆ. ಮತ್ತು ಹೊನ್ನಾಳಿಯಲ್ಲಿ ರಾಶಿ ಅಡಿಕೆ 53,599 ಇದೆ. ಮತ್ತು ಚನ್ನಗಿರಿಯಲ್ಲಿ ರಾಶಿ ಅಡಿಕೆ 57,365 ಇದೆ. ಮತ್ತು ಸಾಗರದಲ್ಲಿ ಕೋಕ್ ಅಡಿಕೆ 28,199 ಇದೆ. ಮತ್ತು ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆ 56,699 ಇದೆ. ಮತ್ತು ಶಿವಮೊಗ್ಗದಲ್ಲಿ ಸರಕು ಅಡಿಕೆ 75,007 ರೂಪಾಯಿ ಇದೆ ಪ್ರತಿ ಒಂದು ಕ್ವಿಂಟಲ್ಗೆ. ಮತ್ತು ತೀರ್ಥಹಳ್ಳಿಯಲ್ಲಿ ಗೊರಬಲು ಅಡಿಕೆ 24,500 ಇದೆ. ಪುತ್ತೂರಲ್ಲಿ ಹೊಸ ತಳಿ ಅಡಿಕೆ ಏನದ 31,000 ಇದೆ. ಮತ್ತು ಅದೇ ಪುತ್ತೂರಲ್ಲಿ ಕೋಕ್ ಅಡಿಕೆ 24,000 ಇದೆ. ಮತ್ತು ಹೊಸ ಕಾಯಿ ಅಂತ ಅಡಿಕೆ ಅದು ಪುತ್ತೂರಲ್ಲಿ 51,000 ಇದೆ. ಇದೇ ರೀತಿ ನಾವು ಎಲ್ಲ ಥರ ಬೆಳೆ ಬಗ್ಗೆ ಅವು ಯಾವ ಏನು ರೇಟ್ ಇದೆ ಅನ್ನೋದು ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ರೈತ ಬಾಂಧವರೇ.